ಇದ್ದಾರೆ ಹಾಕೊಂಬತ್ತಾ ನನ್ನ ಗಿಡ ಡೆವಲಪ್ಮೆಂಟು ಆಗಿರಲಿಲ್ಲ, ಗ್ರೀನ್ ಕಲರು ಇರಲಿಲ್ಲ. ಈಗ ನಾನು Golden Soil ಹಾಕಿದ ಮೇಲೆ ನನ್ನ ತೋಟ ಎಲ್ಲ ಫುಲ್ಲು ಗ್ರೀನ್ಸ್ ಆಗೋಯ್ತು. ಅದರಿಂದ ಏನು ಮಾಡಿದೆ ನಾನು ಇವಾಗ ಗ್ರೀ ಇದಾದಮೇಲೆ ಇವಾಗ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ ಸರ್.
ಹೌದು ಸರ್, ಈಗ ನಮ್ಮ ಒಂದು Golden Soil ಫ್ರೂಟ್ ಪವರ್ನ ಎಷ್ಟು ಟೈಮ್ ಕೊಟ್ಟಿದ್ದೀರಾ ಮತ್ತು ಸ್ಪ್ರೇ ಎಷ್ಟು ಟೈಮ್ ಮಾಡಿದ್ದೀರಾ ನೀವು?
ಸರ್, ಒಂದು ಸರಿ ಡ್ರಿಂಚಿಂಗ್ ಮಾಡಿದ್ದೀನಿ ಸರ್, ಒಂದು ಸರಿ ಸ್ಪ್ರೇ ಮಾಡಿದ್ದೀನಿ.
ಹಾಂ, ಹೌದು,
ಎರಡೇ ಕಿತ್ತಕ್ಕೆ ನಂದು ತೋಟನೇ ಗ್ರೀನ್ ಆಗೋಯ್ತು ಸರ್ ತೋಟ.
ತೋಟ ಗ್ರೀನ್ ಆಯಿತು ಸರ್. ಮೊದಲು ತೋಟ ನಿಮಗೆ ಯಾವ ಥರ ಇತ್ತು ಸರ್?
ಸರ್, ನಂದು ಮೂರು ಮೂರುವರೆ ಅಡಿ ನಾಲ್ಕು ಅಡಿ ಇತ್ತು ಬಾಳೆ. ಇದಕ್ಕೆ ಮೂರು ತಿಂಗಳು ಜನವರಿ ಒಳಗಡೆ.
ಹೌದು,
ಈಗ ನನ್ನ ತೋಟ ಬಂದು ನೋಡಿದರೆ ಹತ್ತು ಹತ್ತುವರೆ ಅಡಿ ಹನ್ನೊಂದು ಅಡಿ ತೋಟ ಇದೆ ಸರ್.
ಹನ್ನೊಂದು ಅಡಿ ತೋಟ ಇದೆ ಸರ್. ಇಲ್ಲೆಲ್ಲ ನಾವು ನೋಡ್ಬೋದು ಬುಡಗಳೆಲ್ಲ ಯಾವ ಥರ ಚೇಂಜಸ್ ಆಯಿತು ಸರ್ ನಿಮಗೆ?
ಸರ್, ಫುಲ್ಲು ಎಲ್ಲ ಗ್ರೋತ್ ಬಂತು. ಮೊದಲು ಒಂದು ಅರ್ಧ ಅಡಿ ದಪ್ಪ ಇತ್ತು, ಇವತ್ತು ಒಂದು ಒಂದು ಕಾಲಡಿ ದಪ್ಪ ಇದೆ ಸರ್ ಒಂದು.
ಒಂದು ಕಾಲಡಿ ದಪ್ಪ ಇದೆ ಸರ್. ನಾವು ನೋಡ್ಬೋದು ಬಾಳೆ ಗೊನೆಗಳು ನೀವು ಸ್ಪ್ರೇ ಕೊಟ್ಟಿದ್ದಾದಮೇಲೆ ಡ್ರಂಚ್ ಮಾಡಿದಾದ್ಮೇಲೆ ಯಾವ ಥರ ಚೇಂಜಸ್ ಆಗಿದೆ ಅಂತ ನಾವು ತೋರಿಸ್ತಾ ಹೋಗ್ಬೋದು. ನಿಮ್ಮಿಲ್ಲಿ ಅಕ್ಕಪಕ್ಕ ರೈತರುಗಳು ಸುಮಾರು ನಾನು ತೋಟ ನೋಡ್ಕೊಂಬಂದೆ, ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಬಾಳೆ ಗಿಡಗಳನ್ನ ಬೆಳೀತಾ ಇದ್ದಾರೆ. ಬಾಳೆ ಆಗಿರ್ಬೋದು, ಅಡಿಕೆನೂ ಈಗೆಲ್ಲ ನಾಟಿ ಮಾಡಿದ್ದಾರೆ.
ಹೌದು ಸರ್.
ಅಂದರೆ ಆ ತೋಟಗಳಿಗೂ ಈ ತೋಟಕ್ಕೂ ಏನು ನಿಮಗೆ ವ್ಯತ್ಯಾಸ ಕಾಣಿಸ್ತಾ ಇದೆ ಸರ್?
ಸರ್, ಇಲ್ಲೇ ನಮ್ಮ ಸ್ನೇಹಿತರೊಬ್ಬರು ಫರ್ಟಿಲೈಸರ್ ಮಾಡಿ ಬಾಳೆ ಮಾಡಿದ್ದಾರೆ. ಎಲ್ಲ ಪೂರ್ತಿ ಹಣ್ಣೆಲೆ ಬಂದ್ಬಿಟ್ಟಿದೆ ಸರ್, ಪೂರ್ತಿ ಏಲಕ್ಕಿ ಬಾಳೆ ಮಾಡಿದ್ದಾರೆ ಫರ್ಟಿಲೈಸರ್ ಹಾಕಿ. ನಾನೇನು ಮಾಡಿದೆ, ನಾನು ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಇದಾಗ್ತಾಯಿತ್ತು. ಆಮೇಲೆ ನಾನು ಚೇಂಜ್ ಅಪ್ ಮಾಡಲೇಬೇಕು ಅಂದ್ಬಿಟ್ಟು Golden Soil ಸರ್ ಒಬ್ರಿಗಿತ್ತು, ಕಾಂಟ್ಯಾಕ್ಟ್ ನಂಬರ್ ಸಿಕ್ತು ಯೂಟ್ಯೂಬಲ್ಲಿ. ನಾನು ಫೋನ್ ಮಾಡಿದೆ, ಹಿಂಗೆ ಹಿಂಗೆ ಅಂತ ಅವರು ಎಕ್ಸ್ಪ್ಲೈನ್ ಮಾಡಿದರು ಸರ್. ಎಕ್ಸ್ಪ್ಲೈನ್ ಆದಮೇಲೆ ಒಂದು ಹದಿನೈದು ದಿವಸ ಬಿಟ್ಕೊಂಡು ಹೋದ್ಮೇಲೆ ತಂದು ಹಾಕಿದ ಮೇಲೆ ನನಗೆ ತೋಟ ಚೆನ್ನಾಗಿ ಇಂಪ್ರೂವ್ ಆಯಿತು. ತೋಟನೂ ಚೆನ್ನಾಗಿ ಮಾಡಿಕೊಂಡಿದ್ದೀನಿ. ಅಂದರೆ ನೀರದೇ ಒಂದು ದೊಡ್ಡ ಸಮಸ್ಯೆ ಸರ್.
ಹೌದು ಸರ್, ಈಗಿಂದು ಈಗಿನ ಟೆಂಪ್ರೇಚರ್ ನಿಮಗೂ ಗೊತ್ತಿದೆ, ನಲವತ್ತು ಡಿಗ್ರಿ ತನಕ ಹೋಗಿದೆ ಟೆಂಪ್ರೇಚರು.
ಹೌದು ಸರ್,
ಈ ಒಂದು ನಲವತ್ತು ಡಿಗ್ರಿ ಟೆಂಪ್ರೇಚರ್ನಲ್ಲೂ ಬಾಳೆ ಇಷ್ಟು ಹಸಿರಾಗಿ ಈ ಒಂದು ನೀರು ಕಮ್ಮಿ ಇದೆ ಅಂತ ಬೇರೆ ಹೇಳ್ತಾ ಇದ್ದೀರಾ.
ಹೌದು ಸರ್, ಹೌದು
ಆ ಒಂದು ನೀರಿನ ಪ್ರಮಾಣನೂ ಕಮ್ಮಿ ಕೊಡ್ತಾ ಇದ್ದೀರಾ. ಆದರೂ ಕೂಡ ಇಷ್ಟು ಲೆಂತಿಯಾಗಿ ಇಷ್ಟು ಗೊನೆಗಳು ಎಲ್ಲ ಅಲೆ ಹೊಡಿತಾ ಇದ್ದಾವೆ ನಿಮಗೆ ಒಂದು ನಾಲ್ಕು ತಿಂಗಳಿಗೇನೆ ಚೇಂಜಸ್ ಆಗಿಬಿಟ್ಟು.
ಹೌದು ಸರ್, ಬಂದು ಚೇಂಜಸ್ ಆಯಿತು ಸರ್.
ಒಂದು ಫೋರ್ ಮಂತ್ಸಲ್ಲೇ ನಮ್ಮ Golden Soil ಉತ್ಪನ್ನ ಬಳಸಿ ಫೋರ್ ಮಂತ್ಸ್ ಆದಮೇಲೆ ಈ ಗೊನೆಗಳೆಲ್ಲ ಬರ್ತಾ ಇದ್ದಾವೆ. ನೀವು ತೋರಿಸಿ ಸರ್, ಗೊನೆಗಳೆಲ್ಲ ಇಲ್ಲಿ ಯಾವ ಥರ ಬರ್ತಾ ಇದೆ ಅಂದ್ಬಿಟ್ಟು.
ಸರ್, ಗೊನೆ ಬಂದಿದೆ, ಸ್ಟಾರ್ಟಿಂಗ್ ಗೊನೆಗಳು ಸ್ಟಾರ್ಟಿಂಗು ಹದಿನ ಹದಿನಾಲ್ಕು ಚುಪ್ಪಿದೆ ಸರ್.
ಹಾಂ ಹಾಂ ಸರ್, ಎಷ್ಟು ಚಿಪ್ಪಿದೆ ಸರ್? ಹದಿನಾಲ್ಕು ಚಿಪ್ಪಿದೆ ಈ ಗೊನೆಯಲ್ಲಿ.
ಹದಿನಾಲ್ಕು, ಹದಿಮೂರು, ಹನ್ನೆರಡು, ಮಿನಿಮಮ್ ಹದಿನಾಲ್ಕು ಚುಪ್ಪಿದೆ ಸರ್.
ಹಾಂ ಹ್ಞೂ ಹ್ಞೂ
ನಂದು ಒಂದು ಇವಾಗ ಒಂದು ಟ್ವೆಂಟಿ ಪರ್ಸೆಂಟ್ ಗೊನೆ ಬಂದಿದೆ ಎಲ್ಲ.
ಹಾಂ,
ಇವಾಗ ಹದಿನಾಲ್ಕು ಚುಪ್ಪು ಹದಿಮೂರು ಚುಪ್ಪಿದೆ ಸರ್.
ಹದಿಮೂರು ಚಿಪ್ಪಿದೆ ಸರ್. ಈ ಗೊನೆ ಎಷ್ಟು ಕೆ ಜಿ ತೂಗ್ಬೋದು ಅಂತ ನಿಮ್ಮ ಅನಿಸಿಕೆ ಇದೆ ಸರ್?
ಸರ್, ಈ ತೂಕ ಹಾಕೋವರೆಗೂ ಏನು ಹೇಳೋಕ್ಕಾಗಲ್ಲ.
ಅಲ್ಲಲ್ಲ, ಅಂದಾಜು ಒಂದು
ಮಿನಿಮಮ್ ಮಿನಿಮಮ್ ಒಂದು ನಲ್ವತ್ತು ನಲ್ವತ್ತೈದು ಐವತ್ತು ಕೆ ಜಿ ಟಾರ್ಗೆಟ್ ಇಟ್ಕೊಂಡಿದ್ದೀವಿ.
ಐವತ್ತು ಕೆ ಜಿ ಟಾರ್ಗೆಟ್ ಇಡ್ಬೋದು.
ಅದರಿಂದ ಐವತ್ತು ಕೆ ಜಿ ಟಾರ್ಗೆಟ್ ಇದೆ ಸರ್.
ಹೌದು, ನೀವು ಸ್ಟಾರ್ಟಿಂಗಿಂದ ಏನಾದರೂ ಅಂದರೆ ಸಸಿ ನಾಟಿ ಮಾಡಿದ್ದು ಮೊದಲಿನಿಂದ ನಮ್ಮ Golden Soil ಉತ್ಪನ್ನ ಬಳಸ್ಕೊತಾ ಬಂದಿದ್ರೆ ಆ ಟಾರ್ಗೆಟ್ ರೀಚ್ ಆಗ್ಬೋದಿತ್ತೇನೋ ಅಂತ ನಿಮ್ಗೆ ಅನಿಸುತ್ತಾ ಸರ್?
ಸರ್, ನಾನು ಖಂಡಿತವಾಗೂ ನಾನು ಸೊಸೆ ಉಣ್ದಾಗಿಂದನೂ ನಾನು ಇದು ಮಾಡಿದರೆ ಇವತ್ತು ನನ್ನ ತೋಟಕ್ಕೆ ನೋಡಬೇಕು ಅಂದಿದ್ರು ಎಲ್ಲೋ ಒಂಚೂರು ಬಿಸಿಲು ಬೀಳ್ತಿರಲಿಲ್ಲ
ಬಿಸಿಲು ಬೀಳ್ತಾ ಇರಲಿಲ್ಲ. ಸರ್, ನಿಮಗೆ ನಮ್ಮ Golden Soil ಉತ್ಪನ್ನಗಳ ಪರಿಚಯ ಹೆಂಗಾಯ್ತು ಸರ್?
ಸರ್. ಯೂಟ್ಯೂಬಾಗ ನೋಡಿದೆ, ಯೂಟ್ಯೂಬಾಗ ನೋಡ್ಬಿಟ್ಟು ಸರ್ ಒಬ್ರಿಗೆ ಫೋನ್ ಮಾಡಿದೆ, ದೊಡ್ಡಬಳ್ಳಾಪುರನೇ ಅಪ್ಪ ನಮ್ಮ ಆಫೀಸ್ ಇರೋದು, ಬಂದು ಅಲ್ಲಿ ಕಾಂಟ್ಯಾಕ್ಟ್ ಮಾಡಪ್ಪ ಅಂದರು. ಹೋದೆ, ಅವ್ರು ರೆಫರ್ ಮಾಡಿದರು. ಹಾಕಿದ ಮೇಲೆ ನನಗೆ ಇದಾಯಿತು ಸರ್.
ಹಾಕಿದ ಮೇಲೆ ಒಳ್ಳೆ ರಿಸಲ್ಟ್ ಸರ್. ಈಗ ಬೇರೆ ರೈತರುಗಳೆಲ್ಲ ಈಗ ಬೆಂಕಿ ರೋಗ ಫನಾಮಾ ವಿಲ್ಟ್ಸು ಬಂದಿರುತ್ತೆ ಬೇರೆ ತೋಟಗಳಲ್ಲೆಲ್ಲ.
ಹೌದು ಸರ್.
ಈಗ ನಿಮ್ಮ ತೋಟದಲ್ಲಿ ನಾನು ನೋಡ್ಕೊಂಬಂದು ಎಲ್ಲೋ ಒಂದೇ ಒಂದು ಗಿಡಕ್ಕೆ ಬಂದಿತ್ತು, ಆದರೂ ಸ್ಪ್ರೇ ಮಾಡಿದ ಮೇಲೆ ಕಂಟ್ರೋಲ್ ಆಗಿತ್ತು ಅಂತ ಹೇಳಿದ್ರೆ.
ಸರ್ ಇವತ್ತು ಅಷ್ಟೇ, ನಾನು ಯಾವುದೂ ಇದು ಕೆಮಿಕಲ್ ಯಾವುದೂ ನಾನು ಇದು ಮಾಡೇ ಇಲ್ಲ ಸರ್, ಸ್ಪ್ರೇ ಮಾಡೇ ಇಲ್ಲ. ಪೂರ್ತಿ ನನ್ನ ತೋಟ ಎಲ್ಲ ಗ್ರೀನ್ನೆಸ್ ಆಗಿದೆ, ಎಲ್ಲೂ ಒಂಚೂರು ರೋಗ ಇಲ್ಲ. ಅಂದರೆ ನಾನು ಟ್ಯಾಕ್ಟ್ರಿ ಓಡಾಡೋಂಗೆ ಒಂಬತ್ತಡಿ ಸಾಲು ಐದಡಿ ಗಿಡ ಮಾಡಿದ್ದೀನಿ.
ಹೌದು
ನನ್ನ ಟ್ಯಾಕ್ಟ್ರಿ ಲೇಬರ್ ಸಮಸ್ಯೆ ಇರೋದ್ರಿಂದ ಹಂಗಾಗಿ ನನ್ನ ಬಿಸಿಲು ಅಷ್ಟಿದೆ, ಅದು ಬಿಟ್ಟರೆ ಇನ್ನೇನು ಗಿಡ ಮಾತ್ರ ಚೆನ್ನಾಗಿದೆ ಸರ್.
ಹೌದು ಸರ್, ಒಂದು ಒಂದು ಮೂರರಿಂದ ನಾಲ್ಕು ತಿಂಗಳಲ್ಲಿ ಗಿಡ ಈ ಮಟ್ಟದ ಒಂದು ಚೇಂಜಸ್ ಆಗಿದೆ ಅಂದರೆ Golden Soil ಉತ್ಪನ್ನಗಳನ್ನ ರೈತರು ಧೈರ್ಯವಾಗಿ ಬಳಸ್ಬೋದಾ ಸರ್?
ಸರ್ ಖಂಡಿತವಾಗಿ ಬಳಸ್ಬೋದು. ಯಾಕೆ ನಾವು ಬಳಸಿದ್ದೀನಿ, ನಾನು ಒಂದು ಎಕರೆ ಟೊಮೊಟೊ ಮಾಡಿದ್ದೀನಿ, ಒಂದು ವಾರಕ್ಕೆ ಅದು ಎಷ್ಟು ಚೇಂಜ್ ಅಪ್ ಆಗಿದೆ ಅಂತ ನಾನು ತೋರಿಸ್ ತೋರಿಸ್ತೀನಿ ಸರ್.
ಹಾಂ, ಅಲ್ಲೇ ಹೋಗಿ ನೋಡೋಣ ಸರ್, ಟೊಮೊಟೊನು ನೋಡೋಣ ಒಂದು ವಾರಕ್ಕೆ.
ಒಂದು ವಾರಕ್ಕೇ ಏಳು ದಿವಸ ಆಗಿದೆ, ಏಳು ದಿವ್ಸಕ್ಕೇ ಎಷ್ಟು ಚೇಂಜ್ ಅಪ್ ಆಗಿದೆ ಅಂತ ನಾನು ತೋರಿಸ್ತೀನಿ ಸರ್.
ಹಾಂ, ಮತ್ತು ಸರ್ ರೈ ಈಗ ಒಂದು ರೈತರಿಗೆ ಈಗ ಏನು ಹೇಳ್ತಾರೆ, ನಮ್ಮ ಆರ್ಗ್ಯಾನಿಕ್ ಉತ್ಪನ್ನಗಳಲ್ಲಿ ಕಾಸ್ಟು ಯಾವ ಥರ ಕಮ್ಮಿ ಆಗಿದೆ ಸರ್? Golden Soil ಉತ್ಪನ್ನಗಳು ಬಳಸಿದಾದ್ಮೇಲೆ ನಿಮಗೆ ಖರ್ಚು ವೆಚ್ಚದಲ್ಲಿ ಕಮ್ಮಿ ಆಗಿದೆಯಾ, ಯಾವ ಥರ ಇದೆ?
ಸರ್ ಸರ್ ಫರ್ಟಿಲೈಸರ್ಗೂ ಇದಕ್ಕೂ ನಾನು ಕಂಪೇರ್ ಮಾಡಿದರೆ ಅರ್ಧಕ್ಕರ್ಧ ಸರ್.
ಅರ್ಧಕ್ಕರ್ಧ ಇದೆ.
ಸರ್ ಒಂದು ಕಿತ ನಾನು ಇದಕ್ಕೆ ಇದು ಫರ್ಟಿಲೈಸರ್ ಮಾಡಬೇಕಂದ್ರೂ ಹನ್ನೆರಡು ಸಾವಿರ ರೂಪಾಯಿ ಬೇಕಾಗಿತ್ತು. ಇದೊಂದು ಆರು ಸಾವಿರ ರೂಪಾಯಿ ತಗೊಂಡೋಗ್ಬಿಟ್ರೆ ಇದು ಪೂರ್ತಿ ಡ್ರಿಂಚಿಂಗ್ ಮಾಡೋಕ್ಕೆ ನನಗಿದಾಗುತ್ತೆ ಸರ್. ಅರ್ಧಕ್ಕರ್ಧ,
ಅಂದರೆ ಈಗ ಎರಡು ಸಾವಿರ ಗಿಡಗಳಿಗೆ ಒಂದು ಸತಿ ನೀವು ಡ್ರಂಚ್ ಮಾಡೋದಕ್ಕೆ ಆರು ಸಾವಿರ ಖರ್ಚು ಮಾಡ್ತೀರಾ.
ಆರರಿಂದ ಏಳು ಸಾವಿರ ಖರ್ಚು ಮಾಡಿದ್ದೀನಿ.
ಅದೇ ರಾಸಾಯನಿಕಕ್ಕಾಗಿದ್ರೆ ಬರೀ ನೀವು ಹದಿಮೂರು ಸಾವಿರ ಆಗೋದು.
ಹದಿಮೂರು ಸಾವಿರ ಆಗೋದು ಸರ್, ಹದಿಮೂರು ಸಾವಿರ ಆಗೋದು
ಪ್ಲಸ್ ನಾವು ಸ್ಪ್ರೇನು ಕೊಡ್ತಾ ಇದ್ದೀವಲ್ಲ ಸರ್ ನಿಮಗೆ, ಏಕೆಂದರೆ ರೋಗ ಬರೋದಕ್ಕೆ ಪನಾಮ ವಿಲ್ಟ್ಸ್ಗೆ ಎಲ್ಲ ಸ್ಪ್ರೇಗಳು ಕೊಡ್ತಾ ಇದ್ದೀವಿ.
ಸರ್. ಆ ಸ್ಪ್ರೇ ಕೊಟ್ಟ ಮೇಲೆ ನಂದು ಎಲ್ಲೂ ಒಂಚೂರು ರೋಗ ಇಲ್ಲ, ನನ್ನ ತೋಟ ಎಲ್ಲ ಗ್ರೀನ್ನೆಸ್ ಆಗಿದೆ ಸರ್.
ಬಾಳೆ ರೈತರುಗಳು ಧೈರ್ಯವಾಗಿ ಬಳಸ್ಬೋದಾ ಸರ್ Golden Soil ಉತ್ಪನ್ನನ?
ಖಂಡಿತ ಖಂಡಿತವಾಗೂ ಬಳಸ್ಬೋದು ಸರ್.
ಹಾಂ ಸರ್, ಯಾರಾದರೂ ವಿಸಿಟ್ ಮಾಡ್ಬೋದಾ ನಿಮ್ಮ ತೋಟಕ್ಕೆ? ಇಲ್ಲಿ ನೆಲಮಂಗಲ ಆಗಿರ್ಬೋದು, ಈ ಸುತ್ತಮುತ್ತ ಆಗಿರೋದು.
ಸರ್ ಸರ್ ನಮ್ಮ ತೋಟಕ್ಕೆ ಯಾವಾಗ ಬೇಕಾದ್ರೂ ಬಂದು ನಮ್ಮ ರೈತರಿಗೆ ನಾವು ಅವ್ರ ಹತ್ರ ತಿಳ್ಕೊಳ್ಳೋದು ಬೇಜಾನು ಇರ್ತದೆ, ನಾನು ಹೇಳೋದು ಬೇಜಾನು ಇರುತ್ತೆ.
ಹೌದು
ಬಂದರೆ ನನ್ನ ಅವರ ಬಾಂಧವ್ಯ ಚೆನ್ನಾಗಿರುತ್ತೆ ಸರ್.
ಸರ್, ನಿಮ್ಮ ಅಡ್ರೆಸ್ ಹೇಳ್ಬಿಡಿ ಸರ್ ಇಲ್ಲಿ.
Sir Murthy son of Krishnaiah, Karlapura, Byatha post, Hesaraghatta hobli, Bengaluru north sir,
Bengaluru north, Yelahanka ತಾಲೂಕಲ್ಲಿ.
Yelahanka taluk.
ನೋಡಿ ರೈತ ಬಾಂಧವರೇ, ಇವತ್ತು ನಾನು ಬಾಳೆ ಒಂದು ತೋಟಕ್ಕೆ Golden Soil ವಿಭಾಗದಿಂದ ಬಂದಿದ್ದೀನಿ. ಇಲ್ಲಿ ನಮ್ಮ Golden Soil ಉತ್ಪನ್ನಗಳನ್ನ ಬಳಸ್ತಾ ಇದ್ದಾರೆ ರೈತರುಗಳು. ಅವರ ನೇರ ಅನಿಸಿಕೆಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದೆ. ನೋಡ್ಬೋದು ನೀವಿಲ್ಲಿ, ಇಲ್ಲೆಲ್ಲಾದರೂ ಬೆಂಕಿ ರೋಗ ಯಾವ ಗಿಡದಲ್ಲೂ ಕಾಣಿಸ್ತಾ ಇಲ್ಲ. ಅದು ಈಗ ಬಿಸಿಲು ಬೇಸಿಗೆ ಟೈಮಲ್ಲೂ ಗಿಡಗಳ ಹಚ್ಚ ಹಸಿರಾಗಿದೆ. ಇದು ನಾವು ನೋಡ್ಬೋದು, ಒಂಥರ ಕಲ್ಲು ನೆಲ ಇದ್ದಂಗಿದೆ. ಆದರೂ ಕೂಡ ಈ ಬಿಸಿಲಲ್ಲಿ ಗಿಡಗಳೆಲ್ಲ ಗ್ರೀನರಿ ಆಗೇ ಇದೆ. ನಾವು ನೋಡ್ಬೋದು, ಇಲ್ಲೂ ಗೊನೆ ಹೊಡಿತಾ ಇದೆ ಈಗ. ನೋಡಿ ಯಾವ ಥರ ಚೇಂಜಸ್ ಆಗಿದೆ.
ಸರ್, ಬೇರೆ ರೈತರುಗಳೆಲ್ಲ ನಿಮ್ಮ ತೋಟಕ್ಕೆ ಬಂದಾಗ ಏನು ಹೇಳ್ತಾರೆ ಸರ್? ಈಗ ಸ್ವಲ್ಪ ಮುಂಚೆ ಇದ್ದಿದ್ದ ತೋಟಕ್ಕೂ ಈಗ ಏನು ಹೇಳ್ತಾರೆ ಸರ್?
ಸರ್, ಈಗ ನನ್ನ ನನ್ನ ಸ್ನ ನನ್ನ ಸ್ನೇಹಿತರು ಜಾಸ್ತಿ ನನಗೆ ನಮ್ಮ ಭಾಗದಲ್ಲಿ ಬರ್ತಾ ಇರ್ತಾರೆ. ಏನೋ ನಿನ್ನ ತೋಟ ಹಿಂಗೆ ಮಾಡಿಕೊಂಡಿದ್ಯಲ್ಲ, ಎಲ್ಲರೂ ಒಳ್ಳೆ ಚೆನ್ನಾಗೈತೆ ನೋಡಿದ್ರೆ ನಿನ್ನ ತೋಟ ಇನ್ನೂ ಮೂರು ಅಡಿ ನಾಲ್ಕು ಅಡಿ ಐತಲ್ಲ, ಗೊನೆ ಇನ್ನು ಎಷ್ಟಾಗ್ತದೆ ಅಂತಿದ್ರು.
ಹಾಂ,
ಇವತ್ತು ನನ್ನ ಸ್ನೇಹಿತರು ಯಾರನ್ನ ಬಂದರೆ, ಏ ಏನು ಮಾಡಿದೆ ನೀನು, ಫುಲ್ ಎಲ್ಲ ಹಸಿರು ಮಾಡಾಕ್ಬಿಟ್ಟಿದೆಯಲ್ಲ ತೋಟನೇ ಅಂತ ಅವ್ರೆ.
ಹೌದು ಸರ್. ಅಂದರೆ ಅಷ್ಟು ಒಂದು ಬೆಳವಣಿಗೆ ಚೇಂಜಸ್ ಆಗಿದೆ. ನೀವು ಧೈರ್ಯವಾಗಿ ಹೇಳ್ತಾ ಇದ್ದೀರಾ ಸರ್ ನಿಮ್ಮ ಒಂದು ಅಕ್ಕಪಕ್ಕ ರೈತರುಗಳಿಗೆ?
ಸರ್, ನಮ್ಮ ಸ್ನೇಹಿತರಿಗೆ ನಮ್ಮ ಸ್ನೇಹಿತರಿಗೆಲ್ಲ ಹೇಳ್ತಾ ಇದ್ದೀನಿ ಸರ್. ಅವರೆಲ್ಲ ಬೇರೆ ಪ್ರಾಡಕ್ಟ್ ಬಳಸಿದರು.
ಹಾಂ,
ಇವಾಗ ನಾನು ಇತ್ತೆ ಅವರೆಲ್ಲ ಒಂದು ಪ್ರಾಡಕ್ಟ್ಗೆ ಹೋದಾಗ ನಾನು ಇದನ್ನು ನೋಡೋಣ, ನಂದು ಇದೇ ನನ್ನ ಉದ್ದೇಶನೇ. ಅವರೆಲ್ಲ ಅದಕ್ಕೆ ಹೋಗೋರು, ನಾನು ಬೇರೆ ಚೇಂಜ್ ಅಪ್ ಮಾಡಬೇಕು.
ಬೇರೆ ಚೇಂಜ್ ಮಾಡಬೇಕು. ಮತ್ತು ಈಲ್ಡಲ್ಲಿ ಅಂದರೆ ಈಗ ಒಂದು ಸ್ವಲ್ಪ ಬೆಳವಣಿಗೆ ಕುಂಠಿತ ಆಗಿದ್ದಿದ್ದ ತೋಟ ಬಂದು ಇವತ್ತು ಚೆನ್ನಾಗಾಗಿದೆ ಅಂತ ನಿಮ್ಮ ಅನಿಸಿಕೆ.
ಹೌದು ಸರ್.
ಮೊದಲು ಅಂದರೆ ತೀರಾ ಬೆಳವಣಿಗೆ ಕುಂಠಿತ ಇತ್ತು
ಸರ್, ನಾಲ್ಕೂವರೆ ಅಡಿ, ಮೂರು ಮುಕ್ಕಾಲು ನಾಲ್ಕು ಅಡಿ ಇತ್ತು ಸರ್ ಜನ.
ಸರ್. ಮೂರು ಮುಕ್ಕಾಲು ಅಡಿ ಅಂದರೆ ಈ ಮಟ್ಟ ಅಷ್ಟೇ ಅಲ್ವಾ ಸರ್? ಅಂದರೆ ಒಂದು ಈ ಮಟ್ಟದಲ್ಲಿತ್ತೆ ನಿಮ್ಮ ತೋಟ.
ಸರ್, ನನ್ನ ಗಿಡ ಇದ್ದಿತ್ತಲ್ಲ ನಾಲ್ಕು ತಿಂಗಳ ಹಿಂದೆ
ಹೌದು. ಹಾಂ ಹಾಂ ಸರ್, ಇದಕ್ಕಿಂತ ಒಂಚೂರು ಚಿಕ್ಕದಾಗೆ ಇತ್ತಾ?
ಇಷ್ಟಿತ್ತು, ಸೇಮ್ ಇದೆ ಇದೇ ಗಿಡ ಇತ್ತು.
ಇದೇ ಗಿಡ ಇತ್ತು, ಈ ಥರ ಇತ್ತು. ಇಲ್ಲಿ ಎರಡು ಬಂದಿದ್ದಾವೆ. ಆದರೆ ಈ ಗಿಡಗಳೆಲ್ಲ ಈ ಮಟ್ಟಕ್ಕೆ ಬಂದಿದೆ. ಈಗಾಗಲೇ ಹತ್ತಡಿ ಹನ್ನೊಂದು ಅಡಿ ಮೇಲೆ ಹೋಗ್ಬಿಟ್ಟಿದ್ದಾವೆ.
ಹನ್ನೊಂದು ಅಡಿ ಹೋಗಿದೆ ಸರ್.
ಹನ್ನೊಂದು ಅಡಿ ಹೋಗಿದೆ. ಈಗಾಗಲೇ ಗೊನೆಗಳು ಹೊಡಿತಾ ಇದ್ದಾವೆ ಎಲ್ಲ. ನೋಡಿ ರೈತ ಬಂದವರೇ, ಇಲ್ಲೆಲ್ಲ ಬರ್ತಾ ಇದೆ ಒಂಬಳೆ. ಅಂದರೆ ಬಾಳೆ ರೈತರು ಧೈರ್ಯವಾಗಿ Golden Soil ಉತ್ಪನ್ನಗಳನ್ನ ಬಳಸ್ಬೋದು ಸರ್.
ಬಳಸ್ಬೋದು ಸರ್.
ಮಣ್ಣಲ್ಲಿ ಏನಾದರೂ ಚೇಂಜಸ್ ನೋಡಿದ್ರ ನೀವು Golden Soil ಉತ್ಪನ್ನ ಬಳಸಿದ್ದಾದಮೇಲೆ?
ಏನನ್ನ ಏ ಸರ್, ನಾನು ಮಣ್ಣಲ್ಲೇನು ಇನ್ನೂ ಚೇಂಜ್ ಅಪ್ ನೋಡಲಿಲ್ಲ.
ಚೇಂಜಸ್ ನೋಡಿಲ್ಲ. ಒಟ್ಟಿನಲ್ಲಿ ಡೆವಲಪ್ಮೆಂಟ್ಸ್ ಬಂದಿದೆ ನಿಮಗೆ, ರೋಗ ಹತೋಟಿ ಆಗಿದೆ.
ಡೆವಲಪ್ಮೆಂಟ್ ಅಂತೂ ಚೆನ್ನಾಗಾಯಿತು. ಎಲ್ಲೂ ನನ್ನ ತೋಟದಾಗೆಲ್ಲ ಒಂಚೂರು ರೋಗ ಇಲ್ಲ, ನಾನು ಅಷ್ಟಂತೂ ಹೇಳ್ಬೋದು ಸರ್.
Golden Soil ಬಳಸಿದ್ದಾದಮೇಲೆ ಈ ಮಟ್ಟದಲ್ಲಿದೆ ಸರ್. ನಮಗಿನ್ನೂ ಹಂತ ಹಂತವಾಗಿ ನಾನೀಗ ಬಂದಿರೋದು ಈ ಫ್ಲವರಿಂಗು ಈಗೆಲ್ಲ ಗೊನೆ ಹೊಡಿತಾ ಇದೆ.
ಹಾಂ
ನೆಕ್ಸ್ಟು ನಾನು ನಿಮ್ಮ ಕಟಿಂಗ್ ಹಂತಕ್ಕೆ ಬಂದಾಗ, ಕಟಾವು ಹಂತಕ್ಕೆ ಬಂದಾಗ ಬರ್ತೀನಿ, ಬರ್ತಾನೆ ಇರ್ತೀನಿ.
ಹಾಂ
ನಿಮಗೆ ಮಾರ್ಗದರ್ಶನ ಕೂಡ ಕೊಡ್ತೀನಿ. ನಮ್ಮ Golden Soil ವಿಭಾಗದಿಂದ ಎಲ್ಲ ರೀತಿ ಮಾರ್ಗದರ್ಶನಗಳನ್ನ ರೈತರಿಗೆ ತಲುಪಿಸೋದೇ ನಮ್ಮ ಗುರಿ ಸರ್. ಮಾರ್ಗದರ್ಶನ ಎಲ್ಲ Golden Soil ಕಂಪ್ನಿಯಿಂದ ಯಾವ ಥರ ಸಿಗ್ತಾ ಇದೆ ಸರ್ ನಿಮಗೆ?
ಸರ್, ನಾನು ಯಾವಾಗೇ ಫೋನ್ ಮಾಡಲಿ ಸರ್, ಬ್ಯುಸಿ ಇದ್ದರು ಹತ್ತು ನಿಮಿಷ ಬಿಟ್ಕೊಂಡು ಕಾಲ್ ಮಾಡ್ತಾರೆ. ಅವ್ರ ಆಫೀಸಿಂದ ಆಫೀಸಿಗೆ ಕಾಲ್ ಮಾಡಿದರೆ ಆ ಮೇಡಮ್ಮವ್ರು ಅವ್ರ ಮಿಸ್ಸಸ್ ಇರ್ತಾರೆ, ಅವರು ಕ್ಲೀನಾಗಿ ಮಾಹಿತಿ ಕೊಡ್ತಾರೆ. ಮೂರ್ತಿಯವರೇ ಬರ್ರಿ, ನಿಮ್ಗೆ ಏನು ಬೇಕೋ ನಾನು ಇದು ಮಾಡ್ತೀನಿ, ಒಂದು ಫೋಟೋ ಕಳಿಸಿ ಸಾಕು ನೀವು, ಯಾವ ರೋಗ ಇದೆ ಅಂತಾರೆ. ನಾನು ಅಲ್ಲಿಗೆ ಹೋಗ್ತೀನಿ. ಅವ್ರ ಹತ್ರ ಹೋದ್ಮೇಲೆ ಅರ್ಧ ಗಂಟೆ ತನಕ ಮೇಡಮ್ ಅವ್ರನ್ನ ಬಿಡಲ್ಲ, ಏನು ಮಾಡಬೇಕು ಎತ್ತು ಮಾಡಬೇಕು ಅಂತ ಆ ಎಮ್ ಅವ್ರ ಹತ್ರ ಚರ್ಚೆ ಮಾಡಿ ನಾನು ಅಲ್ಲಿಂದ ಪ್ರಾಡಕ್ಟ್ ತೊಗೊಂಬರೋದು ಸರ್.
ಪ್ರಾಡಕ್ಟ್ ತೊಗೊಂಬರ್ತೀರಾ. ಇಷ್ಟು ಒಂದು ಬೆಳವಣಿಗೆ ಬಂದಿದೆ ನಿಮಗೆ.
ಹೌದು ಸರ್.
ನೋಡ್ಬೋದು ರೈತ ಬಂದವರೇ, ನಾವಿಲ್ಲಿ ಯಾವ ಥರ ಗೊನೆಗಳು ಎಷ್ಟು ಅಗಲವಾಗಿ ಬಂದಿದೆ ಅಂದ್ಬಿಟ್ಟು.
ಈಗ ಬರೋ ರೈತರುಗಳ್ದು ನೋಡಿ ಸರ್, ಬೆಂಕಿ ರೋಗ ಅನ್ನೋದೇ ಅಂದರೆ ಪನಾಮ ವಿಲ್ಟ್ಸ್ ಅವ್ರು ಕರೆಯೋದು ಬೆಂಕಿ ರೋಗ ಅಂತ ಕರೀತಾರೆ. ಅದೇ ಮುಖ್ಯವಾದ ರೋಗ ಬಾಳೆಗೆ. ಅದು ಕೂಡ ಈ ತೋಟದಲ್ಲಿ ಹತೋಟಿಯಾಗಿದೆ. ತುಂಬ ಧನ್ಯವಾದಗಳು ಸರ್. ಇವತ್ತು ತಮ್ಮ ಅಮೂಲ್ಯವಾದ ಸಮಯನ ನಮ್ಮ Golden Soil ವಿಭಾಗದಿಂದ ನಾನು ಬಂದಿದ್ದೆ. ನಮ್ಮ Golden Soil ಉತ್ಪನ್ನಗಳನ್ನ ಬಳಸಿರೋದ್ರ ಬಗ್ಗೆ ನೇರ ಅನಿಸಿಕೆ ಅಭಿಪ್ರಾಯಗಳನ್ನ ತಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ತುಂಬ ಧನ್ಯವಾದಗಳು sir.
Thank you sir, thank you sir.
ನೋಡಿ ರೈತ ಬಾಂಧವರೇ, ಈ ನಮ್ಮ Golden Soil ಉತ್ಪನ್ನಗಳನ್ನ ಬಳಸಿರೋದು ಇದು ಈ ಬಾಳೆ ಗಿಡಗಳಿಗೆ. ಇದು ಬಂದು ಯಲಹಂಕ ತಾಲೂಕು ಹೆಸರುಘಟ್ಟ ಹೋಬಳಿ ಕಾರ್ಲಾಪುರ ಗ್ರಾಮ.